ಘಟಕ ಮೂರು, ಲಾರಿ ಮಳೆಲಿ ಜಾರಿ. ಚಿತ್ರಸರಣಿ ಒಂದು. ಲಾರಿ ಬಂತು ಲಾರಿ, ಅಕ್ಕಿ ಮೂಟೆ ಹೇರಿ, ಮಳೆ ಬಂತು ಬಾರಿ, ಅಕ್ಕಿಯೆಲ್ಲ ಸೋರಿ. ಮತ್ತೊಮ್ಮೆ, ಲಾರಿ ಬಂತು ಲಾರಿ, ಅಕ್ಕಿ ಮೂಟೆ ಹೇರಿ, ಮಳೆ ಬಂತು ಬಾರಿ, ಅಕ್ಕಿಯೆಲ್ಲ ಸೋರಿ. ಚಿತ್ರಸರಣಿ ಎರಡು, ಬೆಕ್ಕಿನ ಚಿನ್ನಾಟ. ಒಂದು ಅರಮನೆಯಲ್ಲಿ ಒಬ್ಬ ರಾಣಿ ಎರಡು ಬೆಕ್ಕುಗಳನ್ನು ಸಾಕಿದ್ದಳು. ಆ ಬೆಕ್ಕುಗಳು ಯಾವಾಗಲೂ ಚಿನ್ನಾಟ ಆಡುತ್ತಿದ್ದವು. ಆಗ ಅರಮನೆಗೆ ಒಂದು ಇಲಿ ಬಂದಿತು. ಬೆಕ್ಕು ಚಿನ್ನಾಟ ಆಡುವುದನ್ನು ಬಿಟ್ಟು ಇಲಿಯನ್ನು ಬೆನ್ನಟ್ಟಿ ಹೋಯಿತು. ಜಾಣಕಾಗೆ. ಚಿತ್ರಸರಣಿ ಮೂರು. ಒಂದು ಊರಿನಲ್ಲಿ ಒಂದು ಜಾಣಕಾಗೆ ವಾಸವಾಗಿತ್ತು. ಅದಕ್ಕೆ ಬಹಳ ಬಾಯಾರಿಕೆಯಾಗಿತ್ತು. ಅದು ಹಾರುತ್ತಾ ಹಾರುತ್ತಾ ಒಂದು ಮನೆಯ ಹತ್ತಿರ ಬಂದಿತು. ಮನೆಯ ಬಳಿ ಒಂದು ಮಡಿಕೆ ಇತ್ತು. ಆ ಮಡಿಕೆಯಲ್ಲಿ ಅರ್ಧ ಭಾಗ ಮಾತ್ರ ನೀರು ತುಂಬಿತ್ತು. ಕಾಗೆ ಮಡಿಕೆಯ ಮೇಲೆ ಕುಳಿತು ನೀರು ಕುಡಿಯಲು ನೋಡಿತು. ಕಾಗೆಗೆ ನೀರು ಸಿಗಲಿಲ್ಲ. ಅಲ್ಲಿಯೇ ಹತ್ತಿರದಲ್ಲಿ ಬಿದ್ದ ಕೆಲವು ಸ್ಟ್ರಾಗಳನ್ನು ಕಂಡಿತು. ಒಂದು ಸ್ಟ್ರಾ ಎತ್ತಿಕೊಂಡು ಮಡಿಕೆಯ ಒಳಗಡೆ ಹಾಕಿತು. ತನ್ನ ಕೊಕ್ಕಿನ ಸಹಾಯದಿಂದ ನೀರನ್ನು ಗಟಗಟ ಕುಡಿಯಿತು. ಬಾಯಾರಿಕೆ ತಣಿದು ಹಾರಿ ಹೋಯಿತು. ಬಲೆಗೆ ಬಿದ್ದ ಚಿರತೆ. ಚಿತ್ರಸರಣಿ ನಾಲ್ಕು. ಒಂದು ದಟ್ಟವಾದ ಕಾಡಿನಲ್ಲಿ ಚಿರತೆ ತನ್ನ ಮರಿಗಳೊಂದಿಗೆ ವಾಸವಾಗಿತ್ತು. ಆಗ ಚಿರತೆಗೆ ಒಂದು ಇಲಿ ಕಾಣಿಸಿತು. ಇಲಿ, ನನ್ನನ್ನು ಕೊಲ್ಲಬೇಡ, ಮುಂದೊಂದು ದಿನ ನಾನು ನಿನಗೆ ಸಹಾಯ ಮಾಡುತ್ತೇನೆ ಎಂದು ಹೇಳಿತು. ಚಿರತೆ ಅದನ್ನು ಬಿಟ್ಟು ಬಿಟ್ಟಿತು. ಒಂದು ದಿನ ಬೇಟೆಗಾರನ ಬಲೆಗೆ ಚಿರತೆ ಮತ್ತು ಅದರ ಮರಿಗಳು ಸಿಲುಕಿ ಹಾಕಿಕೊಂಡವು. ಚಿರತೆಯ ನರಳಾಟವನ್ನು ಕೇಳಿಸಿಕೊಂಡ ಇಲಿ ಅಲ್ಲಿಗೆ ಬಂದಿತು. ಆಗ ಚಿರತೆ ನನ್ನನ್ನು ಮತ್ತು ನನ್ನ ಮಕ್ಕಳನ್ನು ಬಲೆಯಿಂದ ಬಿಡಿಸೆಂದು ಕೇಳಿಕೊಂಡಿತು. ಇಲಿ ತನ್ನ ಸ್ನೇಹಿತರೊಡನೆ ಸೇರಿ ಬಲೆಯನ್ನು ಕತ್ತರಿಸಿತು. ಚಿರತೆ ಮತ್ತು ಮರಿಗಳನ್ನು ರಕ್ಷಿಸಿತು. ಅಜ್ಜಿ ಹಪ್ಪಳ. ಚಿತ್ರಸರಣಿ ಐದು. ಒಂದು ಊರಿನಲ್ಲಿ ಒಬ್ಬ ಅಜ್ಜಿ ಹಪ್ಪಳ ಮಾಡುತ್ತಿದ್ದಳು. ಅದನ್ನು ನೋಡಿದ ಕಾಗೆ ಒಂದು ಹಪ್ಪಳವನ್ನು ಕಚ್ಚಿಕೊಂಡು ಮರದ ಮೇಲೆ ಕುಳಿತಿತು. ಅಲ್ಲಿಗೆ ಜಾಣ ನರಿಯೊಂದು ಬಂದಿತು. ಕಾಗಕ್ಕ ಕಾಗಕ್ಕ, ನಿನ್ನ ಬಣ್ಣ ಎಷ್ಟು ಚಂದ, ನಿನ್ನ ಹಾಡು ಎಷ್ಟು ಚಂದ ಎಂದು ಕಾಗೆಯನ್ನು ಹೊಗಳಿತು. ಕಾಗೆಗೆ ತುಂಬಾ ಸಂತೋಷವಾಯಿತು. ಒಮ್ಮೆ ನೀನು ಹಾಡನ್ನು ಹಾಡುವೆಯಾ ಎಂದಿತು. ಕಾಗೆ ಕಾ ಕಾ ಎಂದು ಅರಚಿತು. ಅದರ ಬಾಯಲ್ಲಿದ್ದ ಹಪ್ಪಳ ಜಾರಿ ಕೆಳಗೆ ಬಿತ್ತು. ಜಾಣನರಿ ಹಪ್ಪಳವನ್ನು ಎತ್ತಿಕೊಂಡು ಓಡಿಹೋಯಿತು.